ಹಾಯ್, ಹಲೋ, ನಮಸ್ಕಾರ, good evening, welcome back to Kanchana AV live and vlogs. ಎಲ್ಲರೂ ಹೇಗಿದ್ದೀರಾ? ಬೇಗ ಬೇಗ ಲೈವಿಗೆ ಜಾಯ್ನ್ ಆಗಿ, ಬೇಗ ಬೇಗ ಕಮೆಂಟ್ ಮಾಡಿ, ಹಾಗೆ ಸಪೋರ್ಟಿವ್ ಮೆಸೇಜಸ್ ಹಾಕಿ. ಎಲ್ಲರೂ ಹೇಗಿದ್ದೀರಾ? ಶುಭ ಸಂಜೆ, ಗುಡ್ ಈವ್ನಿಂಗ್. ಕಾಫಿ ಆಯ್ತಾ? ಎಲ್ಲರೂ ಹೇಗಿದ್ದೀರಾ? ಲೈವಿಗೆ ಬಂದವರು ಯಾರು ಕೂಡ ಐಡಲ್ಲಿದ್ದು ಎಕ್ಸಿಟ್ ಆಗಬೇಡಿ. ಸ್ಕ್ರೀನ್ ಮೇಲೆ ಡಬಲ್ ಟ್ಯಾಪ್ ಮಾಡಿ, ಲೈವಿಗೆ ಒಂದು ಲೈಕ್ ಮಾಡಿ, ಹಾಗೆ ಸಪೋರ್ಟ್ ಮಾಡಿ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಕಾಫಿ ಆಯ್ತಾ? ಶುಭ ಸಂಜೆ, ಗುಡ್ ಈವ್ನಿಂಗ್. ಬೇಗ ಬೇಗ ಲೈವಿಗೆ ಬಂದು ಜಾಯಿನ್ ಆಗಿ, ಹಾಗೆ ಕಮೆಂಟ್ ಮಾಡಿ. ಲೈವಲ್ಲಿರೋರು ಯಾರು ಕೂಡ ಐಡಲ್ ಇದ್ದಾಗೆ ಎಕ್ಸಿಟ್ ಆಗಬೇಡಿ. ಸ್ಕ್ರೀನ್ ಮೇಲೆ ಡಬಲ್ ಟ್ಯಾಪ್ ಮಾಡಿ, ಲೈವಿಗೆ ಒಂದು ಲೈಕ್ ಮಾಡಿ, ಹಾಗೆ ಯಾರು ಕೂಡ ಎಕ್ಸಿಟ್ ಆಗಬೇಡಿ. ಎಲ್ಲರೂ ಹೇಗಿದ್ದೀರಾ? ಸ್ಕ್ರೀನ್ ಮೇಲೆ ಡಬಲ್ ಟ್ಯಾಪ್ ಮಾಡಿ, ಲೈವಿಗೆ ಒಂದು ಲೈಕ್ ಮಾಡಿ, ಬೇಗ ಬೇಗ ಲೈವಿಗೆ ಜಾಯ್ನ್ ಆಗಿ, ಬೇಗ ಬೇಗ ಕಮೆಂಟ್ ಮಾಡಿ. ಎಲ್ಲರೂ ಹೇಗಿದ್ದೀರಾ? ಸ್ಕ್ರೀನ್ ಮೇಲೆ ಡಬಲ್ ಟ್ಯಾಪ್ ಮಾಡಿ. ಶ್ರೀಕೃಷ್ಣ ಅವರು ಹಾಯ್ ಹೇಳ್ತಿದ್ದಾರೆ. ಹಾಯ್ ಶ್ರೀಕೃಷ್ಣ ಅವರೇ, ಹೇಗಿದ್ದೀರಾ? ಗುಡ್ ಈವ್ನಿಂಗ್, ಶುಭ ಸಂಜೆ. ಹಲೋ, ಹಾಯ್, ಶುಭ ಸಂಜೆ, ಗುಡ್ ಈವ್ನಿಂಗ್. ಎಲ್ಲರೂ ಹೇಗಿದ್ದೀರಾ? ಎಲ್ರದ್ದು ಕಾಫಿ ಆಯಿತಾ? ಎಲ್ಲರೂ ಲೈವಿಗೆ ಬಂದವರು ಯಾರು ಕೂಡ ಐಡಲಿದ್ದಾಗೆ ಎಕ್ಸಿಟ್ ಆಗಬೇಡಿ. ಸ್ಕ್ರೀನ್ ಮೇಲೆ ಡಬಲ್ ಟ್ಯಾಪ್ ಮಾಡಿ, ಲೈವಿಗೆ ಒಂದು ಲೈಕ್ ಮಾಡಿ, ಹಾಗೆ ಸಪೋರ್ಟಿವ್ ಮೆಸೇಜಸ್ ಹಾಕಿ. ಯಾರು ಕೂಡ ಹಾಗೆ ಎಕ್ಸಿಟ್ ಆಗಬೇಡಿ. ಸ್ಕ್ರೀನ್ ಮೇಲೆ ಡಬಲ್ ಟ್ಯಾಪ್ ಮಾಡಿ, ಲೈವ್ಗೆ ಒಂದು ಲೈಕ್ ಮಾಡಿ, ಹಾಗೆ ಸಪೋರ್ಟ್ ಮಾಡಿ. ಎಲ್ಲರೂ ಹೇಗಿದ್ದೀರಾ? ಎಲ್ರದ್ದು ಕಾಫಿ ಆಯಿತಾ? ಹಾಗೆ ಲೈವಿಗೆ ಬಂದವರು ಯಾರೂ ಎಕ್ಸಿಟ್ ಆಗಬೇಡಿ. ಹಲೋ, ಹಾಯ್, ಗುಡ್ ಈವ್ನಿಂಗ್, ಶುಭ ಸಂಜೆ. ಲೈವಿಗೆ ಬಂದವರು ಯಾರು ಕೂಡ ಹಾಗೆ ಎಕ್ಸಿಟ್ ಆಗಬೇಡಿ. ಸ್ಕ್ರೀನ್ ಮೇಲೆ ಡಬಲ್ ಟ್ಯಾಪ್ ಮಾಡಿ, ಲೈವಿಗೆ ಒಂದು ಲೈಕ್ ಮಾಡಿ, ಹಾಗೆ ಸಪೋರ್ಟ್ ಮಾಡಿ. ಹಾಗೆ ಯಾರು ಕೂಡ ಐಡಲ್ಲಿದ್ದು ಎಕ್ಸಿಟ್ ಆಗಬೇಡಿ. ಸ್ಕ್ರೀನ್ ಮೇಲೆ ಡಬಲ್ ಟ್ಯಾಪ್ ಮಾಡಿ. ಹಾಯ್, ಹೆಲೋ, ನಮಸ್ಕಾರ, ಗುಡ್ ಈವ್ನಿಂಗ್, ಶುಭ ಸಂಜೆ. ಎಲ್ಲರೂ ಹೇಗಿದ್ದೀರಾ? ಯಾರು ಕೂಡ ಹೈಡಲ್ಲಿದ್ದಾಗೆ ಎಕ್ಸಿಟ್ ಆಗಬೇಡಿ. ಲೈವ್ಗೆ ಬನ್ನಿ, ಸಪೋರ್ಟ್ ಮಾಡಿ.
ಹಲೋ, ಹಾಯ್, ಗುಡ್ ಈವ್ನಿಂಗ್, ಶುಭ ಸಂಜೆ. ಎಲ್ಲರೂ ಹೇಗಿದ್ದೀರಾ? ಬೇಗ ಬೇಗ ಲೈವಿಗೆ ಜಾಯಿನ್ ಆಗಿ, ಬೇಗ ಬೇಗ ಕಾಮೆಂಟ್ ಮಾಡಿ, ಹಾಗೆ ಸಪೋರ್ಟ್ ಮಾಡಿ. ಯಾರು ಕೂಡ ಹೈಡಲ್ಲಿದ್ದಾಗೆ ಎಕ್ಸಿಟ್ ಆಗಬೇಡಿ. ಸ್ಕ್ರೀನ್ ಮೇಲೆ ಡಬಲ್ ಟ್ಯಾಪ್ ಮಾಡಿ, ಲೈವಿಗೆ ಒಂದು ಲೈಕ್ ಮಾಡಿ. ಹಲೋ, ಹಾಯ್, ಗುಡ್ ಈವ್ನಿಂಗ್, ಶುಭ ಸಂಜೆ. ಎಲ್ಲರೂ ಹೇಗಿದ್ದೀರಾ? ಬೇಗ ಬೇಗ ಲೈವಿಗೆ ಜಾಯಿನ್ ಆಗಿ. ಎಲ್ರದ್ದು ಕಾಫಿ ಆಯಿತಾ? ಯಾರು ಕೂಡ ಹೈಡಲ್ಲಿದ್ದಾಗೆ ಎಕ್ಸಿಟ್ ಆಗಬೇಡಿ. ಸ್ಕ್ರೀನ್ ಮೇಲೆ ಡಬಲ್ ಟ್ಯಾಪ್ ಮಾಡಿ, ಲೈವಿಗೆ ಒಂದು ಲೈಕ್ ಮಾಡಿ, ಸಪೋರ್ಟಿವ್ ಮೆಸೇಜಸ್ ಹಾಕಿ. ಎಲ್ಲರೂ ಹೇಗಿದ್ದೀರಾ? ಲೈವಿಗೆ ಬಂದವರು ಯಾರು ಕೂಡ ಹೈಡಲ್ಲಿರಬೇಡಿ, ಕಮೆಂಟ್ ಮಾಡಿ, ಸಪೋರ್ಟ್ ಮಾಡಿ. ಹಾಂ, ಗುಡ್ ಈವ್ನಿಂಗ್, ಶುಭ ಸಂಜೆ. ನನಗೂ ಹೇಳಿ ಹೇಳಿ ಬೋರ್ ಆಗ್ತಾ ಇದೆ. ನೀವು ಕಮೆಂಟೇ ಮಾಡಿಲ್ಲ ಅಂದರೆ ನಾವು ಏನು ಮೆಸೇಜ್ ಏನು ಕಮೆಂಟ್ ಓದೋದು ನಾನು? ಬೇಗ ಬೇಗ ಲೈವಿಗೆ ಜಾಯ್ನ್ ಆಗಿ, ಬೇಗ ಬೇಗ ಕಮೆಂಟ್ ಮಾಡಿ, ಹಾಗೆ ಸಪೋರ್ಟ್ ಮಾಡಿ. ಗುಡ್ ಈವ್ನಿಂಗ್, ಶುಭ ಸಂಜೆ, ಕಮೆಂಟ್ ಮಾಡಿ. ಲೈವಲ್ಲಿ ಯಾರಿದ್ದೀರಾ? ಹಾಗೆ ಐಡಲ್ ಇರಬೇಡಿ, ಕಮೆಂಟ್ ಮಾಡಿ. ಕಾಫಿ ಆಯ್ತಾ ಎಲ್ರದು? ಎಲ್ಲರೂ ಹೇಗಿದ್ದೀರಾ? ಶುಭ ಸಂಜೆ. ಬೇಗ ಬೇಗ ಲೈವಿಗೆ ಜಾಯ್ನ್ ಆಗಿ, ಬೇಗ ಬೇಗ ಕಮೆಂಟ್ ಮಾಡಿ, ಹಾಗೆ ಸಪೋರ್ಟಿವ್ ಮೆಸೇಜಸ್ ಹಾಕಿ. ಯಾರು ಕೂಡ ಹೈಡಲ್ಲಿರಬೇಡಿ. ಹಲೋ, ಹಾಯ್, ಗುಡ್ ಈವ್ನಿಂಗ್, ಶುಭ ಸಂಜೆ.
ಯಾರೂ ಲೈವ್ಗೆ ಬರ್ತಾನೆ ಇಲ್ಲ. ಬೇಗ ಬೇಗ ಲೈವಿಗೆ ಜಾಯಿನ್ ಆಗಿ, ಹೈಡಲ್ಲಿರಬೇಡಿ. ಹಾಯ್, ಹೆಲೋ, ಗುಡ್ ಈವ್ನಿಂಗ್, ಶುಭ ಸಂಜೆ. ಎಲ್ಲರೂ ಹೇಗಿದ್ದೀರಾ? ಎಲ್ಲರದು ಕಾಫಿ ಆಯಿತಾ? ಬೇಗ ಬೇಗ ಲೈವಿಗೆ ಜಾಯಿನ್ ಆಗಿ, ಬೇಗ ಬೇಗ ಕಮೆಂಟ್ ಮಾಡಿ, ಹಾಗೆ ಸಪೋರ್ಟಿವ್ ಮೆಸೇಜಸ್ ಹಾಕಿ. ಎಲ್ಲರೂ ಹೇಗಿದ್ದೀರಾ? ಎಲ್ಲರದ್ದು ಕಾಫಿ ಆಯಿತಾ? ಶುಭ ಸಂಜೆ, ಗುಡ್ ಈವ್ನಿಂಗ್. ಹಲೋ, ಲೈವಲ್ಲಿ ಇರೋರು ಐಡಲ್ ಇರಬೇಡಿ.
Hi, hello, good evening, ಶುಭ ಸಂಜೆ. ಲೈವಲ್ಲಿರೋರು ಯಾರು ಕೂಡ ಐಡಲಿದ್ದಾಗೆ ಎಕ್ಸಿಟ್ ಆಗಬೇಡಿ, ಕಮೆಂಟ್ ಮಾಡಿ, ಸಪೋರ್ಟ್ ಮಾಡಿ. ಗುಡ್ ಈವ್ನಿಂಗ್, ಶುಭ ಸಂಜೆ. ಎಲ್ಲರೂ ಹೇಗಿದ್ದೀರಾ? ಎಲ್ಲರದ್ದು ಕಾಫಿ ಆಯಿತಾ? ಬೇಗ ಬೇಗ ಲೈವಿಗೆ ಜಾಯಿನ್ ಆಗಿ, ಬೇಗ ಬೇಗ ಕಮೆಂಟ್ ಮಾಡಿ, ಹಾಗೆ ಸಪೋರ್ಟಿವ್ ಮೆಸೇಜಸ್ ಹಾಕಿ. ಎಲ್ಲರೂ ಹೇಗಿದ್ದೀರಾ? ಲೈವಲ್ಲಿ ಇರೋರು ಯಾರು ಕೂಡ ಹೈಡಲ್ಲಿದ್ದಾಗೆ ಎಕ್ಸಿಟ್ ಆಗಬೇಡಿ. ಸ್ಕ್ರೀನ್ ಮೇಲೆ ಡಬಲ್ ಟ್ಯಾಪ್ ಮಾಡಿ, ಲೈವಿಗೆ ಒಂದು ಲೈಕ್ ಮಾಡಿ, ಹಾಗೆ ಸಪೋರ್ಟ್ ಮಾಡಿ. ಎಲ್ಲರದ್ದು ಕಾಫಿ ಆಯಿತಾ? ಬೇಗ ಬೇಗ ಲೈವಿಗೆ ಜಾಯ್ನ್ ಆಗಿ, ಬೇಗ ಬೇಗ ಕಮೆಂಟ್ ಮಾಡಿ, ಹಾಗೆ ಸಪೋರ್ಟ್ ಮಾಡಿ. ಎಲ್ಲರೂ ಹೇಗಿದ್ರೆ? ಎಲ್ಲರದ್ದು ಕಾಫಿ ಆಯಿತಾ? ಹಾಗೆ ಲೈವಿಗೆ ಬಂದವರೆಲ್ಲರೂ ಕೂಡ ಸ್ಕ್ರೀನ್ ಮೇಲೆ ಡಬಲ್ ಟ್ಯಾಪ್ ಮಾಡಿ, ಲೈವಿಗೆ ಒಂದು ಲೈಕ್ ಮಾಡಿ, ಹಾಗೆ ಸಪೋರ್ಟ್ ಮಾಡಿ. ಎಲ್ಲರೂ ಹೇಗಿದ್ದೀರಾ? Hi, hello, good evening. ನನಗೂ ಹೇಳಿ ಹೇಳಿ ಬೋರ್ ಆಗ್ತಿದೆಯಪ್ಪ. ಶ್ರೀಕೃಷ್ಣ ಅವರು ಬಂದರು, ಹಲೋ ಹೇಳ್ತಿದ್ದಾರೆ. ಹಲೋ ಶ್ರೀಕೃಷ್ಣ ಅವರೇ, ಹೇಗಿದ್ದೀರಾ? ಕಾಫಿ ಆಯ್ತಾ?
ಶ್ರೀಕೃಷ್ಣ ಅವರು ಕಾಫಿ ಆಯಿತು ನಿಮ್ಮದು ಅಂತ ಕೇಳ್ತಾ ಇದ್ದಾರೆ. ನಮ್ದು ಆಗಿಲ್ಲ ಶ್ರೀಕೃಷ್ಣ ಅವರೇ, ಹೇಗಿದ್ದೀರಾ? ಹಾಗೆ ಶ್ರೀಕೃಷ್ಣ ಅವರು ಚೆನ್ನಾಗಿದ್ದೀರಾ ಅಂತ ಕೇಳ್ತಾ ಇದ್ದಾರೆ. ನಾನು ಚೆನ್ನಾಗಿದ್ದೀನಿ, ನೀವು ಹೇಗಿದ್ದೀರಾ ಶ್ರೀಕೃಷ್ಣ ಹಾಗೆ ಅವರೇ? ಹಾಗೆ ಲೈವಲ್ಲಿರೋರು ಯಾರು ಕೂಡ ಐಡಲ್ ಇದ್ದಾಗೆ ಎಕ್ಸಿಟ್ ಆಗಬೇಡಿ. ಸ್ಕ್ರೀನ್ ಮೇಲೆ ಡಬಲ್ ಟ್ಯಾಪ್ ಮಾಡಿ ಲೈವ್ಗೆ ಒಂದು ಲೈಕ್ ಮಾಡಿ, ಹಾಗೆ ಸಪೋರ್ಟಿವ್ ಮೆಸೇಜ್ ಹಾಕಿ. ಎಲ್ಲರೂ ಹೇಗಿದ್ದೀರಾ? ಗುಡ್ ಈವ್ನಿಂಗ್. ಕಾಫಿ ಆಯಿತಾ? ಶ್ರೀಕೃಷ್ಣ ಅವರು ನೀವು ಯಾವ ಊರು ಅಂತ ಕೇಳ್ತಾ ಇದ್ದಾರೆ. ನಾವು ಹಾಸನ ಬೇಲೂರಿನವರು ಶ್ರೀಕೃಷ್ಣ ಅವರೇ. ಹಾಗೆ ಲೈವಿಗೆ ಬಂದವರು ಯಾರು ಕೂಡ ಐಡಲ್ ಇದ್ದಾಗೆ ಎಕ್ಸಿಟ್ ಆಗಬೇಡಿ. ಸ್ಕ್ರೀನ್ ಮೇಲೆ ಡಬಲ್ ಟ್ಯಾಪ್ ಮಾಡಿ ಲೈವಿಗೆ ಒಂದು ಲೈಕ್ ಮಾಡಿ, ಹಾಗೆ ಸಪೋರ್ಟಿವ್ ಮೆಸೇಜ್ ಹಾಕಿ. ಎಲ್ಲರೂ ಹೇಗಿದ್ದಾರೆ? ಎಲ್ರದ್ದು ಕಾಫಿ ಆಯಿತಾ? ಶ್ರೀಕೃಷ್ಣ ಅವರು ಸೂಪರ್ ಸಪೋರ್ಟಿವ್ ಇದ್ದಾರೆ. Thank you so much Shrikrishna ಅವರೇ. ಹಾಗೆ ಲೈವಲ್ಲಿರೋರು ಯಾರು ಕೂಡ ಐಡಲ್ ಇರಬೇಡಿ, ಕಮೆಂಟ್ ಮಾಡಿ. ಎಲ್ರದ್ದು ಕಾಫಿ ಆಯಿತಾ? ಎಲ್ಲರೂ ಹೇಗಿದ್ದೀರಾ? ಹಲೋ ಹಾಯ್. ಲೈವಿಗೆ ಬಂದವರು ಯಾರು ಕೂಡ ಐಡಲ್ ಇರಬೇಡಿ. ಶ್ರೀಕೃಷ್ಣ ಅವರು ಸೂಪರ್ ಸಪೋರ್ಟಿವ್ ಅಲ್ಲಿದ್ದಾರೆ. Thank you so much Shrikrishna ಅವರೇ. Thank you for super support. Thank you, thank you Shrikrishna ಅವರೇ. ಶ್ರೀಕೃಷ್ಣ ಅವರು ಸೂಪರ್ ಸಪೋರ್ಟಿವ್ ಅಲ್ಲಿದ್ದಾರೆ. ಲೈವಿಗೆ ಬಂದವರು ಯಾರು ಕೂಡ ಹೈಡಲ್ಲಿರಬೇಡಿ, ಕಮೆಂಟ್ ಮಾಡಿ, ಹೈಡಿಗೆ ಹೋಗಬೇಡಿ. ಶೋ ಹಾಗೆ ಗುಡ್ ಈವ್ನಿಂಗ್, ಶುಭ ಸಂಜೆ. ಹಾಯ್ ಹೆಲೋ ಗುಡ್ ಈವ್ನಿಂಗ್, ಶುಭ ಸಂಜೆ. ಯಾರಿದ್ದೀರಾ ಲೈವಲ್ಲಿ? ಶ್ರೀಕೃಷ್ಣ ಅವರು ಸೂಪರ್ ಸಪೋರ್ಟಿವ್ ಅಲ್ಲಿದ್ದಾರೆ. ಧನ್ಯವಾದಗಳು ಶ್ರೀಕೃಷ್ಣ ಅವರೇ. ಹಾಗೆ ಲೈವಿಗೆ ಬಂದವರು ಯಾರು ಕೂಡ ಹೈಡಲ್ಲಿರಬೇಡಿ. ಶ್ರೀಕೃಷ್ಣ ಅವರು ಸೂಪರ್ ಸಪೋರ್ಟಿವ್ ಅಲ್ಲಿದ್ದಾರೆ. ಧನ್ಯವಾದಗಳು. Thank you Shrikrishna ಅವರೇ, thank you. ಲೈವಿಗೆ ಬಂದಿರೋರು ಯಾರು ಕೂಡ ಹೈಡಲ್ಲೇ ಇರಬೇಡಿ. Hi hello.
ಲೈವಿಗೆ ಬಂದಿರೋರು ಹೈಡಲ್ಲಿ ಇರಬೇಡಿ. ಎಲ್ಲರದು ಕಾಫಿ ಆಯ್ತಾ, ತಿಂಡಿ ಆಯ್ತಾ? ಸಾರಿ, ಕಾಫಿ ಆಯ್ತಾ, ಸ್ನ್ಯಾಕ್ಸ್ ಆಯ್ತಾ ಅಂತ ಕೇಳಬೇಕಲ್ವಾ, ಈವ್ನಿಂಗ್ ಅಲ್ವಾ? ಎಲ್ಲರೂ ಹೇಗಿದ್ದೀರಾ? ನಾವು ಒಂದು ಕಪ್ ಕಾಫಿ ಕುಡಿಯುವ ಅಂತ. ನಾವು ನಿನ್ನೆ ಈವ್ನಿಂಗಲ್ಲಿ ತುಂಬ ಕೆಮ್ಮು ಮತ್ತು ವಾಮಿಟ್ ಆಗಿದ್ರಿಂದ ಅಡ್ವೆಂಚರ್ ಬ್ರದರ್ ಅವರು ಏಲಕ್ಕಿ ಟೀ ಕುಡೀರಿ ಅಂತ ಅಡ್ವೈಸ್ ಮಾಡಿದರು. ನೋಡುವ, ಟ್ರೈ ಮಾಡುವ ಅಂತ ಬಂದಿದ್ದೀನಿ, ಏಲಕ್ಕಿ ಟೀ ಕುಡಿಯುವ ಅಂತ. ತುಂಬಾ ಕೆಮ್ಮಾಗಿತ್ತು, ತುಂಬ ಶೀತ ಆಗಿತ್ತು. ಹಾಗಾಗಿ ಅವರು ಅಜ್ಜೆ ಅಡ್ವೈಸ್ ಮಾಡಿದ್ರು ಅಡ್ವೆಂಚರ್ ಬ್ರದರ್ ಅವರು. ಅದಕ್ಕೆ ನಾನು ನೋಡೋಣ ಅಂತ ಏಲಕ್ಕಿ ಟೀ ಪ್ರಿಪೇರ್ ಮಾಡ್ಕೊಳ್ತಾ ಇದ್ದೀನಿ. ಲೈವಲ್ಲಿರೋರು ಯಾರು ಕೂಡ ಹೈಡಲ್ಲಿ ಇರಬೇಡಿ. ನವ್ಯ ಅವರೇ, ಲೈವಲ್ಲಿ ಇದ್ದೀರಾ? ಕಾಫಿ ಆಯ್ತಾ? ಲೈವಲ್ಲಿ ಯಾರಿರೋದು ಕಮೆಂಟ್ ಮಾಡಿ. ಹಾಗೆ ಇರ್ತೀರಲ್ಲ ಐಡಲ್ಲಿ, ಒಂದು ಕಮೆಂಟ್ ಮಾಡಿ. ನನಗೂ ಯಾರು ಲೈವಲ್ಲಿ ಇರೋದು ಅಂತ ಗೊತ್ತಾಗ್ಬೇಕಲ್ವಾ? ಲೈವಲ್ಲಿರೋರು ಯಾರು? ಕಾಫಿ ಆಯ್ತಾ? ಹೇಗಿದ್ದೀರಾ?
ಬೇಗ ಬೇಗ ಲೈವಿಗೆ ಬನ್ನಿ, ಕಮೆಂಟ್ ಮಾಡಿ, ಸಪೋರ್ಟ್ ಮಾಡಿ. ಯಾರು ಕೂಡ ಹೈಡಲ್ಲಿದ್ದಾಗೆ ಎಕ್ಸಿಟ್ ಆಗಬೇಡಿ. ಸ್ಕ್ರೀನ್ ಮೇಲೆ ಡಬಲ್ ಟ್ಯಾಪ್ ಮಾಡಿ, ಲೈವಿಗೆ ಒಂದು ಲೈಕ್ ಮಾಡಿ. ಲೈವಿಗೆ ಬರೋರು ಯಾರು ಕೂಡ ಹೈಡಲ್ಲಿರಬೇಡಿ. ಕ್ವಶನ್ ಕೇಳ್ತೀನಿ, ಆನ್ಸರ್ ಮಾಡಿವ್ರಂತೆ. Hello, hi.
ಸಿಂಪಲ್ ಕ್ವಶನ್ನು ಏನು ಗೊತ್ತಾ? ಇವಕ್ಕೆಲ್ಲ ಉತ್ತರಗಳು ನಿಮಗೆ ಗೊತ್ತಾಗುತ್ತೋ ಇಲ್ವೋ ಗೊತ್ತಿಲ್ಲ. ಮೋಡಗಳಲ್ಲಿ ಮಿಂಚು ಉಂಟಾಗುವುದಕ್ಕೆ ಕಾರಣ ಏನು? Okay, done question. ಮೋಡಗಳಲ್ಲಿ ಮಿಂಚು ಉಂಟಾಗಲು ಕಾರಣ ಏನು? ಉತ್ತರ ಹೇಳಿ. ಬೇಗ ಬೇಗ ಲೈವಿಗೆ ಜಾಯ್ನ್ ಆಗಿ ಆನ್ಸರ್ ಕೊಡಿ. ನನ್ನ ಪ್ರಶ್ನೆ ಬಂದು ಮೋಡಗಳಲ್ಲಿ ಮಿಂಚು ಉಂಟಾಗಲು ಕಾರಣ ಏನು? ಉತ್ತರ ಕೊಡಿ ಬೇಗ ಬೇಗ. ಯಾರು ಬರ್ತೀರಾ ಲೈವಿಗೆ ಬೇಗ ಬೇಗ ಬಂದು ಕಾರಣ ಕೊಡಿ. ಮೋಡಗಳಲ್ಲಿ ಮಿಂಚು ಉಂಟಾಗಲು ಕಾರಣ ಏನು? ಗುಡ್ ಈವ್ನಿಂಗ್, ಶುಭ ಸಂಜೆ. ಎಲ್ಲರೂ ಹೇಗಿದ್ದೀರಾ? ಎಲ್ರದ್ದು ಕಾಫಿ ಆಯ್ತಾ? ಬೇಗ ಬೇಗ ಲೈವಿಗೆ ಜಾಯಿನ್ ಆಗಿ ಬೇಗ ಬೇಗ ಕಮೆಂಟ್ ಮಾಡಿ, ಹಾಗೆ ಸಪೋರ್ಟಿವ್ ಮೆಸೇಜಸ್ ಹಾಕಿ. ಎಲ್ರದ್ದು ಕಾಫಿ ಆಯ್ತಾ? ಎಲ್ಲರೂ ಹೇಗಿದ್ದೀರಾ? ಹಾಗೆ ಲೈವಿಗೆ ಬಂದವರು ಯಾರು ಕೂಡ ಹಾಗೆ ಎಕ್ಸಿಟ್ ಆಗಬೇಡಿ. ಸ್ಕ್ರೀನ್ ಮೇಲೆ ಡಬಲ್ ಟ್ಯಾಪ್ ಮಾಡಿ, ಲೈವಿಗೆ ಒಂದು ಲೈಕ್ ಮಾಡಿ, ಹಾಗೆ ಸಪೋರ್ಟಿವ್ ಮೆಸೇಜಸ್ ಹಾಕಿ. ಎಲ್ಲರೂ ಹೇಗಿದ್ದೀರಾ? ನನ್ನ ಪ್ರಶ್ನೆ ಬಂದು ಮೋಡಗಳಲ್ಲಿ ಮಿಂಚು ಉಂಟಾಗಲು ಕಾರಣ ಏನು? ಲೈವಲ್ಲಿರೋರು ಯಾರೋ ಹಾಗೆ ಎಕ್ಸಿಟ್ ಆಗಬೇಡಿ. ಸ್ಕ್ರೀನ್ ಮೇಲೆ ಡಬಲ್ ಟ್ಯಾಪ್ ಮಾಡಿ, ಲೈವ್ಗೆ ಒಂದು ಲೈಕ್ ಮಾಡಿ. ಮೋಡಗಳಲ್ಲಿ ಮಿಂಚು ಉಂಟಾಗಲು ಕಾರಣವೇನು? Welcome back to Kanchana AV live and vlogs. ಎಲ್ಲರೂ ಹೇಗಿದ್ರೆ? ಎಲ್ಲರೂ ಕಾಫಿ ಆಯ್ತಾ? ಲೈವಿಗೆ ಬಂದವರು ಯಾರು ಕೂಡ ಹಾಗೆ ಎಕ್ಸಿಟ್ ಆಗಬೇಡಿ. ಸ್ಕ್ರೀನ್ ಮೇಲೆ ಡಬಲ್ ಟ್ಯಾಪ್ ಮಾಡಿ, ಲೈವ್ಗೆ ಒಂದು ಲೈಕ್ ಮಾಡಿ, ಹಾಗೆ ಸಪೋರ್ಟಿವ್ ಮೆಸೇಜಸ್ ಹಾಕಿ. ಎಲ್ಲರೂ ಹೇಗಿದ್ದೀರಾ? ಎಲ್ಲರದು ಕಾಫಿ ಆಯ್ತಾ? ಶುಭ ಸಂಜೆ.
ಬೇಗ ಬೇಗ ಲೈವಿಗೆ ಜಾಯ್ನ್ ಆಗಿ, ಬೇಗ ಬೇಗ ಕಮೆಂಟ್ ಮಾಡಿ, ಹಾಗೆ ಸಪೋರ್ಟಿವ್ ಮೆಸೇಜಸ್ ಹಾಕಿ. ಎಲ್ಲರೂ ಹೇಗಿದ್ದೀರಾ? ಎಲ್ರದ್ದು ಕಾಫಿ ಆಯಿತಾ? ಆಮೇಲೆ ನನ್ನ ಕ್ವಶನ್ ಬಂದು, ಮೋಡಗಳಲ್ಲಿ ಮಿಂಚು ಉಂಟಾಗಲು ಕಾರಣ ಏನು? ಜನುಮದ ಜೋಡಿ ನೀನು, ಕನಕ ಕನಕ ಹುಡುಗನ ಪ್ರಾಣ ನೀನು. ಹಲೋ, ಲೈವಲ್ಲಿರೋರು ಹೈಡಲ್ಲಿರಬೇಡಿ, ಕಮೆಂಟ್ ಮಾಡಿ. ಮೋಡಗಳಲ್ಲಿ ಮಳೆ ಉಂಟಾಗ ಅಲ್ಲ, ಸಾರಿ ಸಾರಿ ಸಾರಿ, ಮಿಂಚು ಉಂಟಾಗಲು ಕಾರಣ ಏನು? ಕಾಫಿ ಕುಡಿದ್ರ ಎಲ್ಲರೂ? ನಾವಿವಾಗ ಕಾಫಿ ಅಲ್ಲ, ಟೀ. ನಿನ್ನೆ ಅಡ್ವೆಂಚರ್ ಬ್ರದರ್ ಅವರು ಹೇಳಿದರು, ಏಲಕ್ಕಿ ಹಾಕೊಂಡು ಟೀ ಕುಡೀರಿ, ಶೀತ ಕಡಿಮೆ ಆಗುತ್ತೆ ಅಂತ. ಪ್ರಯೋಗ ಮಾಡ್ತಾ ಇದ್ದೀನಿ. ಅದ್ರ ಜೊತೆಗೆ ಕಡಲೆಪುರಿ ಇತ್ತು ಊರಿಂದು. ನನಗೆ ಹಳೇ ನೆನಪುಗಳು ತುಂಬ ಇಷ್ಟ. ಏನಂದರೆ ಕಡಲೆಪುರಿನ ಟೀ ಅಥವಾ ಕಾಫಿ ಒಳಗಡೆ ಹಾಕೊಂಡು ಅದನ್ನು ತಿನ್ನಬೇಕು. ನನಗೆ ತುಂಬ ಇಷ್ಟ ಅದು. ಅದನ್ನು ಇವಾಗ ಪ್ರಯೋಗ ಮಾಡ್ತಾ ಇದ್ದೀನಿ ಇವತ್ತು. ಅದೊಂಥರ ಖುಷಿ ನನಗೆ.
ಅವಾಗೆಲ್ಲ ನಾನು ಸಣ್ಣ ವಯಸ್ಸಲ್ಲಿ ಕಡಲೆಪುರಿನ ತಿಂತಿರ್ಲಿಲ್ಲ. ಆ್ಯಕ್ಚುಲಿ ಹೇಳ್ಬೇಕಂದ್ರೆ ನಾನು ಇವಾಗಲಿಗೂ ನನಗೆ ಕಡಲೆಪುರಿ ಅಷ್ಟು ಮಟ್ಟಿಗೆ ಇಷ್ಟ ಇಲ್ಲ. ಬಟ್ ಏನಂದರೆ ಈ ಥರ ಕಾಫಿ ಒಳಗಡೆ ತಿನ್ನೋದು ಒಂಥರ ಇಷ್ಟ. ಕಾಫಿ ಕುಡಿಯಲ್ವಲ್ಲ, ಹಂಗಾಗಿ ಇದೆಲ್ಲ ತಿನ್ನಲ್ಲ ನಾನು. ಕಾಫಿ ಟೀ ಯಾವಾಗಲೂ ಕುಡಿಯಲ್ಲ ನಾನು, ಹಂಗಾಗಿ ಇವೆಲ್ಲ ಬಳಸೋದೇ ಇಲ್ಲ. ಬಟ್ ಇವತ್ತು ಕಡಲೆಪುರಿನ ಟೀನ ಕುಡಿಬೇಕು ಅಂತ ಕುಡಿತಾ ಇರೋದ್ರಿಂದ, ಶೀತ ಇರೋದ್ರಿಂದ ಪ್ರಯೋಗ ಮಾಡ್ತಾ ಇದ್ದೀನಿ. ನನ್ನ ಫೇವ್ರೇಟ್ ಈ ಥರ. ಹಾಗೆ ಲೈವಲ್ಲಿರೋರು ಯಾರು ಕೂಡ ಐಡಲ್ ಇರಬೇಡಿ. ಡಿಫ್ರೆಂಟಾಗಿ ಒಂದೊಂದು ಥರ ಐಡಿಯಾ ಹುಡುಕ್ತೀನಿ ನಾನು. ಎಲ್ಲರೂ ತಿಂದಿರ್ತೀರಾ, ಕುಡ್ದಿರ್ತೀರಾ ಇದನ್ನು ಕಡಲೆಪುರಿನ ಕಾಫಿ ಜೊತೆಗೆ. ಸ್ಪೆಷಲ್ ಏನಲ್ಲ, ಬಟ್ ನನಗೊಂಥರ ಸ್ಪೆಷಲ್ಲು. ನಾನು ಕಾಫಿ ಟೀ ಕುಡಿಯಲ್ವಲ್ಲ, ಹಾಗಾಗಿ ಯಾವತ್ತು ಕುಡಿತೀನಿ ಅವತ್ತು ಇದೆಲ್ಲ ಸ್ಪೆಷಲ್ ನನಗೆ. ನಮ್ಮ ತಾತ ಅವರು ಬದುಕಿರ್ಬೇಕಾದ್ರೆ, ಅವರು ಊರಿನಲ್ಲಿ ನಾವು ಚಿಕ್ಕವ್ರು ಇರಬೇಕಾದ್ರೆ ಬೆಲ್ಲದ ಕಾಫಿ ಕುಡಿತಿದ್ರು. ನಮ್ಮ ಮನೆಯಲ್ಲಿ ನಮ್ಮ ಅಮ್ಮ ಅವರೆಲ್ಲ ಕುಡಿತಿದ್ರೋ ಏನೋ ಗೊತ್ತಿಲ್ಲ, ಅವ್ರು ಮಾತ್ರ ಅಜ್ಜಿ ತಾತ ಕಾಫಿ ಟೀ ಕುಡಿತಿದ್ದು, ಬೆಲ್ಲದ ಕಾಫಿ ಕುಡಿತಿದ್ರು. ನಮ್ಮ ತಾತನೇ ಇಡ್ತಿದ್ದಿದ್ದು, ಒಲೆನಲ್ಲಿ ಇಟ್ಕೊಳ್ತಿದ್ರು ಅವರು. ಅವಾಗ ನಾನು ನೋಡ್ತಿದ್ದೆ, ನಮ್ಮ ತಾತನಿಗೆ ಸಂಜೆ ಆಯಿತು ಅಂದರೆ ಕಡಲೆಪುರಿ ಮತ್ತು ಕಾಫಿ ಬೇಕಿತ್ತು. ಬಟ್ ನಮ್ಗಳಿಗಂತ ಒಳ್ಳೆಯ ಅಭ್ಯಾಸ ಇಲ್ಲ. ಇವತ್ತು ಹೊಸ್ದಾಗಿ ಅಂದರೆ ಕಡಲೆಪುರಿ ಕಾಫಿ ತಿಂದೇ ಇಲ್ಲ ಅಂತಲ್ಲ, ಕಾಫಿ ಕುಡಿಬೇಕಾದ್ರೆ ಇದ್ದರೆ ತಿಂತೀನಿ, ಕಾಫಿನೇ ಕುಡಿಯಲ್ವಲ್ಲ ಹಂಗಾಗಿ ತಿನ್ನಲ್ಲ.